ಚಾಲಕನ ನಿಯಂತ್ರಣ ತಪ್ಪಿದ ಖಾಸಗಿ ಬಸ್ ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿದೆ. ಶಿವಮೊಗ್ಗದ ತಾಲೂಕು ಪಿಳ್ಳಂಗೆರೆಯಲ್ಲಿ ಮಧ್ಯರಾತ್ರಿ ಘಟನೆ ಸಂಭವಿಸಿದೆ. ಇನ್ನು ಈ ಘಟನೆಯಲ್ಲಿ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಶಿವಮೊಗ್ಗದಿಂದ ಬೆಂಗಳೂರಿಗೆ ತೆರಳುತ್ತಿದ್ದ ಖಾಸಗಿ ಬಸ್ ಪಿಳ್ಳಂಗೆರೆ ಬಳಿ ತಿರುವಿನಲ್ಲಿ ಅಪಘಾತಕ್ಕೀಡಾಗಿದೆ. ವಿದ್ಯುತ್ ಕಂಬ ಮತ್ತು ಓಮಿನಿ ಕಾರ್ಗೆ ಡಿಕ್ಕಿಯಾಗಿದೆ. ಬಸ್ ಚಾಲಕನಿಗೆ ಗಂಭೀರ ಸ್ವರೂಪದ ಗಾಯವಾಗಿದೆ ಎಂದು ತಿಳಿದು ಬಂದಿದೆ. ಕೆಲವು ಪ್ರಯಾಣಿಕರಿಗೂ ಸಣ್ಣ ಪುಟ್ಟ ಗಾಯವಾಗಿದೆ. ಬಸ್ ಮೇಲೆ ಬಿದ್ದ ಕರೆಂಟ್ ವಯರ್ ವಿದ್ಯುತ್ ಕಂಬಕ್ಕೆ ಬಸ್ ಡಿಕ್ಕಿ ಆಗ್ತಿದ್ದಂತೆ ವಿದ್ಯುತ್ ವಯರ್ ಬಸ್ ಮೇಲೆ ಬಿದ್ದಿತ್ತು. ತಂತಿಯಲ್ಲಿ ಇನ್ನು ವಿದ್ಯುತ್ ಪ್ರವಹಿಸ್ತಾ ಇತ್ತು. ಇದೇ ವೇಳೆ ದಾರಿಯಲ್ಲಿ ತೆರಳ್ತಾ ಇದ್ದ ಇತರೆ ವಾಹನಗಳ ಪ್ರಯಾಣಿಕರು ಕೂಡಲೇ ರಕ್ಷಣೆಗೆ ಧಾವಿಸಿದ್ರು.
ಎಮರ್ಜೆನ್ಸಿ ಡೋರ್ ಓಪನ್ ಆಗುದಿಲ್ಲ ಹಿಂದೆ? ಎಮರ್ಜೆನ್ಸಿ ಓಪನ್ ಆಗುದಿಲ್ಲ.
ಯಾವ ಊರಣ್ಣ ಇದು? ಪಿಳಂಗಿರಿನಾ? ಯಾವ ಊರಿಗೆ ಹೋಗೋ ಗಾಡಿ ಇದು ಅಣ್ಣ? ಯಾವ ಊರಿಗೆ ಹೋಗೋ ಗಾಡಿ? ಯಾವ ಊರಿಗೆ ಹೋಗೋ ಗಾಡಿ
ನಂಗೆ ಗೊತ್ತಿಲ್ಲ ಸರ್.
ಸರ್? ಯಾವ ಊರಿಗೆ ಹೋಗೋದು ಗಾಡಿ?
ವೈರ್ ವೈರ್ ಹುಷಾರಿ ವೈರು. ನೀವು ಯಾರ ಬ್ಯಾಗು ನಿಮ್ದಾ? ತಗೊಳ್ರಿ.